ನಮಸ್ಕಾರ ನನ್ನ ಆತ್ಮೀಯ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ನವರಾತ್ರಿ ಮೂರನೇ ದಿನ. ಈ ದಿನ ನಾವು ದುರ್ಗಾದೇವಿಯ ಮೂರನೇ ರೂಪವಾದ, ಧೈರ್ಯ ಮತ್ತು ಶಾಂತಿಯ ಸಂಕೇತವಾದ ಮಾ ಚಂದ್ರಘಂಟಾದೇವಿಯನ್ನು ಪೂಜಿಸುತ್ತೇವೆ. ಪೂಜಾ ವಿಧಿ, ಪೂಜಾ ವಿಧಾನ. ಬೆಳಿಗ್ಗೆ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ. ದೇವಿಯ ವಿಗ್ರಹ ಅಥವಾ ಚಿತ್ರದ ಮುಂದೆ ದೀಪವನ್ನು ಹಚ್ಚಿ. ಕೆಂಪು, ಹಳದಿ ಹೂವುಗಳು, ಧೂಪ, ಹಣ್ಣುಗಳು ಮತ್ತು ಖೀರ್ ಅಥವಾ ಹಲ್ವಾದಂತಹ ಸಿಹಿ ತಿಂಡಿಗಳನ್ನು ಅರ್ಪಿಸಿ. ಹೀಗೆ ಮಾಡುವುದರಿಂದ ನಾವು ದೈವಿಕ ಪ್ರಯೋಜನಗಳನ್ನು ಪಡೆಯುತ್ತೇವೆ. ಈ ವಿಡಿಯೋದಲ್ಲಿ ನಾನು ಆ ಪ್ರಯೋಜನಗಳು ಮತ್ತು ಜಪಿಸಬೇಕಾದ ಮಂತ್ರವನ್ನು ವಿವರಿಸುತ್ತೇನೆ. ಈ ರೀಲನ್ನು ಉಳಿಸಿ ಮತ್ತು ನಮ್ಮ ಪುಟವನ್ನು ಅನುಸರಿಸಲು ಮರೆಯಬೇಡಿ. ಜಪಿಸಬೇಕಾದ ಮಂತ್ರ: ಓಂ ದೇವಿ ಚಂದ್ರಘಂಟಾಯೈ ನಮಃ. ಪೂಜೆಯನ್ನು ಮುಂದುವರಿಸಿ, ಆರತಿ ಮಾಡಿ ಮತ್ತು ಭಕ್ತಿಯಿಂದ ಪ್ರಾರ್ಥಿಸಿ. ಧರಿಸಬೇಕಾದ ಬಣ್ಣ: ರಾಯಲ್ ಬ್ಲೂ, ಗಾಢ ನೀಲಿ. ಪ್ರಯೋಜನಗಳು: ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ ಮತ್ತು ದುಷ್ಟಶಕ್ತಿಗಳನ್ನು ನಾಶಪಡಿಸುತ್ತದೆ. ಅನೇಕ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತದೆ. ಹಣಕಾಸಿನ ತೊಂದರೆಗಳು ಮತ್ತು ಕೌಟುಂಬಿಕ ಕಷ್ಟಗಳಿಂದ ಪರಿಹಾರ ತರುತ್ತದೆ. ಧೈರ್ಯ, ಆತ್ಮವಿಶ್ವಾಸ ಮತ್ತು ಮನಸ್ಸಿನ ಶಾಂತಿಯನ್ನು ಹೆಚ್ಚಿಸುತ್ತದೆ. ಕುಟುಂಬದೊಳಗೆ ಸಾಮರಸ್ಯ ಮತ್ತು ನೆಮ್ಮದಿಯನ್ನು ತರುತ್ತದೆ. ಭಕ್ತಿಯಿಂದ ನಿಯಮಿತವಾಗಿ ಜಪಿಸಿ ಓಂ ದೇವಿ ಚಂದ್ರಘಂಟಾಯೈ ನಮಃ. ಹೀಗೆ ಮಾಡುವುದರಿಂದ ದೇವಿಯ ಆಶೀರ್ವಾದ ಸದಾ ನಿಮ್ಮೊಂದಿಗೆ ಇರುತ್ತದೆ. ನಮಸ್ಕಾರ ನನ್ನ ಆತ್ಮೀಯ ವೀಕ್ಷಕರೇ.